ನಮಸ್ಕಾರ ಬಾಸು. ಓಕೆ, ಇವತ್ತಿಗೂ ಅಷ್ಟೆ ಎಷ್ಟೋ ಜನ ಹುಡುಗರಿಗೂ ಗೊತ್ತಿಲ್ಲ ನನ್ನ ಹುಡುಗಿ ನನ್ನನ್ನು ಯಾಕೆ ಬಿಟ್ಟೋದ್ಲು ಅಂತ. ಕಾರಣ ಹುಡುಕ್ತಾ ಹೋದರೆ ನೋವು ಬಿಟ್ಟು ಇನ್ನೇನೂ ಸಿಗಲಿಲ್ಲ, ಕಣ್ಣೀರು ಬಿಟ್ಟು ಇನ್ನೇನೂ ಸಿಗಲಿಲ್ಲ, ಅವಮಾನ ಬಿಟ್ಟು ಇನ್ನೇನೂ ಸಿಗಲಿಲ್ಲ. ಅವಳ ಅಂದ ನೋಡಿ ಆಗಲಿ, ಅವಳ ಆಸ್ತಿ ನೋಡಿ ಆಗಲಿ ಯಾರೂ ಇಷ್ಟಪಡಲ್ಲ. ಆ ಥರ ಇಷ್ಟಪಟ್ಟರೆ ಯಾರೂ ನೋವು ಪಡಲ್ಲ. ಮದುವೆ ಆದರೂ ಅವಳೆಲ್ಲೋ ಒಂದು ಕಡೆ ಚೆನ್ನಾಗಿರಲಿ ಅಂತ ಬಯಸೋ ಹುಡುಗರು ನೆಮ್ಮದಿಯಾಗಂತೂ ಇರೋಕ್ಕಾಗಲ್ಲ. ಎಲ್ಲರ ಕಣ್ಣಿಗೂ ಖುಷಿಯಾಗಿದ್ದರೂ ಮನಸ್ಸಲ್ಲಿ ಒಬ್ಬೊಬ್ಬರೇ ಅಳ್ತಿರ್ತಾರೆ. ಅವರು ಬಿಟ್ಟೋಗಿದ್ದ ನೋವು ಒಂದು ಕಡೆ ಆದರೆ, ಅವರು ಕೊಟ್ಟೋಗಿದ್ದ ನೋವು ಒಂದು ಕಡೆ ಆದರೆ, ನಾವು ಪ್ರೀತಿಸಿದ ಹುಡುಗಿನ ಇನ್ನೊಬ್ಬನ ಜೊತೆ ನೋಡಿದಾಗ ಸತ್ತೇ ಹೋಗ್ಬಿಡೋಣ ಅನಿಸುತ್ತೆ ಅಲ್ವಾ? ಅದೆಷ್ಟು ಸುಲಭವಾಗಿ ನೀವು ಅವರನ್ನು ಒಪ್ಕೋತೀರಾ? ಮನಸಾರೆ ಇಷ್ಟಪಟ್ಟವಳನ್ನ ದೂರ ಮಾಡಿಕೊಂಡು ಅವಳನ್ನ ನೋಡಿದಾಗ ಅಷ್ಟೊಂದು ನೋವು ಮಾಡ್ಕೊಳ್ಳೋ ಹುಡುಗರು, ಅವರು ಅಷ್ಟೊಂದು ಪ್ರೀತಿ ಮಾಡಿ ನಮ್ಮನ್ನು ನೋಡಿದಾಗ ಅವ್ರಿಗೇನು ಅನ್ಸೋದಿಲ್ವಾ? ತಮ್ಮ ತಮ್ಮ ಖುಷಿಗೋಸ್ಕರ ಇಬ್ಬರೂ ಪ್ರೀತಿ ಮಾಡಿದಾಗ ಯಾವುದೋ ಒಂದು ಕಾರಣಕ್ಕೆ ಬೇರೆ ಆದಾಗ ಇಷ್ಟು ನೋವಾಗಲ್ಲ. ಬದುಕಿದ್ರೆ ಜೀವನ ಪೂರ್ತಿ ಇವಳ ಜೊತೆನೇ ಬದುಕಬೇಕು ಅಂತ ಮನಸ್ಸಲ್ಲಿ ಆರಾಧಿಸ್ತಾ ಪ್ರೀತಿ ಮಾಡೋ ಹುಡುಗರು ತನ್ನ ಪ್ರೀತಿದ ಹುಡುಗಿ ಬಿಟ್ಟೋದಾಗ ಏನು ಮಾಡಬೇಕು ಹೇಳಿ? ಬಿಟ್ಟೋದರಷ್ಟು ಸುಲಭವಾಗಿ ಇನ್ನೊಂದು ಜೀವನನ ಕಟ್ಕೋತಾರೆ ಅಂತಂದರೆ ನಮ್ಮ ಜೊತೆ ಆಗಿದ್ದು ನಾಟಕನ ಸತ್ಯನ ಅನ್ನೋ ಗೊಂದಲದಲ್ಲೇ ಅರ್ಧ ಜೀವನ ಕಳೆದೋಗುತ್ತೆ ಮೋಸ ಹೋದವ್ರದ್ದು. ಮತ್ತೆ ಯಾರನ್ನು ನಂಬಬೇಕು ಯಾರನ್ನು ನಂಬಾರ್ದು ಅನ್ನೋದು ಗೊತ್ತೇ ಆಗೋದಿಲ್ಲ. ಮನೆಯವರ ಒತ್ತಾಯಕ್ಕೋ ಅಥವಾ ಬೇರೆ ಒತ್ತಡಕ್ಕೋ ತಾನು ಪ್ರೀತಿಸಿದ ಹುಡುಗನ ಬಿಟ್ಟು ಇನ್ನೊಬ್ಬನ್ನ ಮದುವೆ ಆಗಿರೋ ಹುಡುಗಿರಿಗೆ ನಂದೊಂದು ಪ್ರಶ್ನೆ, ನಿಮ್ಗೆ ಅನ್ಸೋದಿಲ್ವಾ ನಾನು ಮಾಡಿದ್ದು ಮೋಸ ಅಂತ, ನಾನು ಮಾಡಿದ್ದು ಅನ್ಯಾಯ ಅಂತ? ನಿಮ್ಗೆ ಅನ್ಸೋದಿಲ್ವಾ ನಾನು ಪ್ರೀತಿಸಿದ ಹುಡುಗನಿಗೆ ಮೋಸ ಮಾಡಿದ್ದೀನಿ, ನಾನು ಅವನ ಹತ್ರ ಕ್ಷಮೆ ಕೇಳಬೇಕು ಅಂತ? ನನ್ನ ಮಾತುಗಳಿಂದ ಯಾರಿಗಾನ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇದು ನನ್ನ ಒಬ್ಬನ ಮಾತಲ್ಲ, ಎಷ್ಟೋ ಜನರ ಮಾತು. ಇದು ನಿಜ ಅನಿಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.